ಮನಸ್ಸಿಗೆ ಮತ್ತು ದೇಹಕ್ಕೆ ಮಾನಸಿಕವಾಗಿ ವಿಶ್ರಾಂತಿ ಹೇಗೆ ತಗೊಳ್ಳೋದು, ಅದಕ್ಕೆ ಒಂದೆರಡು ಸಲಹೆಗಳು ಇಲ್ಲಿದೆ. ಇದು ಒಂದು ಆರ್ಟಿಕಲ್ಲು, ಒಂದು ಕಾಂಪಿಟೇಷನ್ಗೆ ಬರೆದಂಥ ಆರ್ಟಿಕಲ್ ಆಗಿರುತ್ತೆ. ಪಡೆಯೋ ರೀತಿ ಹೇಗೆ ಅಂತ ಹೇಳೋದಾದರೆ, ಈಗ ನೀವು ಭಯ, ಕೋಪ, ತಲ್ಲಣ, ಉದ್ವೇಗ ಇವುಗಳಿಂದ ನಿಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ಎಂಥ ಮಾರ್ಪಾಡುಗಳು ಕಂಡುಬರುತ್ತವೆ ಅನ್ನೋದಕ್ಕೆ ಒಂದು ಉದಾಹರಣೆ ಇಲ್ಲಿದೆ. ನೀವು ಇದ್ದಕ್ಕಿದ್ದಂತೆ ಎದುರ್ಕೊಳ್ ಎದುರ್ಕೊಳ್ತೀರಾ ಅಂತ ನೀವು ಅಂದ್ಕೊಳ್ಳಿ. ಆಗ ನಿಮ್ಮಲ್ಲುಂಟಾಗುವ ಮಾರ್ಪಾಡುಗಳನ್ನು ನೆನಪು ಮಾಡ್ಕೊಳ್ಳಿ. ಯಾವುದೋ ಒಂದು ಸನ್ನಿವೇಶಕ್ಕೆ, ಯಾವುದೋ ಒಂದು ಸಂಕಷ್ಟಕ್ಕೆ ನೀವು ಸಿಲುಕಿದಾಗ ಆಟೋಮೆಟಿಕ್ಕಾಗಿ ನೀವು ಎದುರ್ಕೋತೀರ. ಆವಾಗ ನಿಮ್ಮಲ್ಲಿ ಏನೆಲ್ಲ ಬದಲಾವಣೆ ಆಗತ್ತೆ ಅನ್ನೋದು ಒಂದ್ಸರಿ ನೀವು ಯೋಚನೆ ಮಾಡಿ ನೋಡಿ. ಹೆಚ್ಚು ಕಮ್ಮಿ ಎಲ್ಲ ಜೀವಜಂತುಗಳಿಗೂ ತಮ್ಮದೇ ಏನಾದರೂ ಒಂದು ಅಪಾಯ ಆಯಿತು ಅಂದರೆ ಎದುರಾದಾಗ ತಮ್ಮ ಶಕ್ತಿ ಎಲ್ಲವನ್ನ ಒಗ್ಗೂಡಿಸಿಕೊಂಡು ಹೋರಾಡಲು ಅಥವಾ ಓಡಿ ಹೋಗಲು ಸಿದ್ಧ ಆಗ್ತಾರೆ, ಹೌದಲ್ವಾ? ಕೆಲವರು ಕಷ್ಟನ ಎದುರ್ಸೋಕ್ಕೆ ಮುನ್ನೋಗ್ತಾರೆ, ಇನ್ನು ಕೆಲವರು ಅಯ್ಯೋ ನನಗೆ ಇದು ಇದ್ರ ಸವಾಸನ ಬೇಡಪ್ಪ ಅಂತ ಇನ್ನು ಹಿಂದೆಗಡೆ ಹೋಗೋಕ್ಕೂ ಓಡೋಗೋಕ್ಕೂ ಅದಕ್ಕೆ ರೆಡಿ ಆಗ್ತಾರೆ. ಎರಡೂ ರೀತಿಯೂ ಇರ್ತಾರೆ ಅಲ್ವಾ ಜನ, ಒಂದೇ ರೀತಿ ಖಂಡಿತ ಇರೋದಿಲ್ಲ. ಆ ರೀತಿ ಶಕ್ತಿಯನ್ನು ಒಗ್ಗೂಡಿಸಿಕೊಳ್ಳಲು ನೆರವಾಗುವುದು. ಇದರಿಂದಾಗಿ ಕೆಲವು ದೈಹಿಕ ಪ್ರಕ್ರಿಯೆಗಳ ವೇಗ ಹೆಚ್ಚಿ ಆ ಪ್ರಾಣ ಹೋರಾಡಲು ಅಥವಾ ಓಡಿ ಹೋಗಲು ಸನ್ನದ್ಧವಾಗುತ್ತದೆ. ಅಂಥ ಸ್ಥಿತಿಗಳಲ್ಲಿ ಹೃದಯದ ಬಡಿತ ತೀವ್ರವಾಗುತ್ತದೆ. ಢಬ್ ಲಬ್ ಢಬ್ ಲಬ್ ಢಬ್ ಅಂತ ಹೊಡ್ಕೋತಾನೆ ಇರುತ್ತೆ. ನಾನು ಹಿಂದೆ ಒಂದು ಆರ್ಟಿಕಲಲ್ಲಿ ಹೇಳಿದ್ದೆ ನಿಮಗೆ, ನಮ್ಮ ಹೃದಯದ ಬಡಿತ ನಮಗೋಸ್ಕರ ಬಡಿದು ಬಡ್ಕೋತಾನೆ ಇರುತ್ತೆ. ನಾವು ಅದಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಬಡಿದು ನಿಲ್ಲಬೇಕು ಅಷ್ಟೇ ಜೀವನದಲ್ಲಿ ಅಂತ. ನಮ್ಮ ಹೃದಯದ ಬಡಿತ ನಮಗೋಸ್ಕರ ಬಡ್ಕೋತಾನೆ ಇರುತ್ತೆ, ಲಬ್ ಡಬ್ ಲಬ್ ಡಬ್ ಲಬ್ ಡಬ್ ಅಂತ. ಹಾಗೆ ಉಸಿರಾಟದ ವೇಗ ಹೆಚ್ಚಾಗುತ್ತದೆ, ರಕ್ತದ ಚಲನೆ ತೀವ್ರವಾಗುತ್ತದೆ. ಹಾಗೆ ದೇಹದ ಉಸಿರಾಟದ ವೇಗ ಹೆಚ್ಚುತ್ತಾನೆ ಇರುತ್ತೆ. ಇಲ್ಲಿ ಎಲ್ಲನೂ ಒಂದೇ ಸರಿಯಾಗುತ್ತೆ. ಉಸಿರಾಟದ ವೇಗ, ರಕ್ತದ ಚಲನೆ, ದೇಹದ ಉಸಿರಾಟದ ವೇಗ, ರಕ್ತ ಚಲನೆ ತೀವ್ರವಾಗಿ ಹೆಚ್ಚಾಗುತ್ತೆ. ಆಗ ದೇಹ ನಡುಗಿ ನಡುಗು ನಡುಗಿ ಹೋಗುತ್ತೆ. ತಲ್ಲಣ ಏನಾಗತ್ತೆ ಅನ್ನೋದು ನಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಆ ರೀತಿ ಒಂದು ಎಕ್ಸ್ಪೀರಿಯೆನ್ಸ್ ನಮಗಾಗತ್ತೆ. ಆಟೋಮೆಟಿಕ್ಕಾಗಿ ಬೆವರು ಬರ್ತಾ ಇರುತ್ತೆ, ಬಾಯಿ ಒಣಗ್ತಾ ಇರುತ್ತೆ, ಏನೂ ಉತ್ತರ ಮಾಡೋಕ್ಕಾಗೋದಿಲ್ಲ. ಶರೀರದ ಸ್ನಾಯುಗಳು ಬಿಗಿದುಕೊಳ್ತವೆ. ಶರೀರದಲ್ಲಿ ಏನೆಲ್ಲ ನಮ್ಮ ಸ್ನಾಯುಗಳಿದ್ದಾವೋ ಅವೆಲ್ಲ ಬಿಗಿದು ಏನಾಗ್ತದೆ, ನಮ್ಮ ನಮ್ಗೇನಾಗ್ತಾಯಿದೆ, ನಾವೇನು ಮಾತಾಡಬೇಕು, ಏನಾಯಿತು, ಏನು ಹೋಯಿತು, ಏನೂ ನಮ್ಗೆ ಅರ್ಥ ಆಗೋದಿಲ್ಲ. ಕ್ಲಿಯರ್ ಕ್ಲಿಯರಾಗಿ ಅರ್ಥ ಆಗುತ್ತೆ ನಮಗೆ, ನಮಗೇನೋ ಆಗ್ತಾಯಿದೆ, ಅದು ಏನಾಗ್ತಾಯಿದೆ ನಮಗೆ ಗೊತ್ತಾಗ್ತಾಯಿಲ್ಲ ಅಂತ.
ಇಂಥ ಸಮಸ್ಯೆಗಳು, ವಿಪತ್ತುಗಳು ಪ್ರತಿಯೊಬ್ಬರಲ್ಲೂ ಈ ಮಾರ್ಪಾಡುಗಳು ಕಂಡು ಬರ್ತಾನೆ ಇರ್ತವೆ, ಹೌದಲ್ವಾ? ಈ ಈ ಸಮಸ್ಯೆಗಳು ಆಯಾ ಸಮಸ್ಯೆಗಳು ಅವರವರಿಗೆ ವಿಭಿನ್ನವಾಗಿರ್ತವೆ. ಸಮ್ ಆ ರೀತಿ ಆದಾಗ ಅದು ಆರ್ಥಿಕವಾಗಿ, ಕೌಟುಂಬಿಕವಾಗಿ ಸಮಸ್ಯೆಗಳು ನೌಕರರಿಗಾಗಲಿ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳ ತೀವ್ರ ಅನುಗುಣವಾಗಿ ಅಂಥ ಮಾರ್ಪಾಡುಗಳು ಸ್ಥಾಯಿ ಬದಲಾ ಬದಲಾಗುತ್ತಿರುತ್ತದೆ. ಅಂದರೆ ಅದೊಂದು ಸ್ನಾನ ಏನಿರುತ್ತೋ ಅದು ಬದಲಾಗ್ತಾನೆ ಇರುತ್ತೆ. ಮಾನಸಿಕ ಮಟ್ಟದಲ್ಲಿ ಕೂಡ ಸಾಕಷ್ಟು ಮಾರ್ಪಾಡುಗಳು ಸಂಭವಿಸಿರುತ್ತದೆ. ಇದಕ್ಕೆ ಜ್ಞಾನೇಂದ್ರಿಯಗಳ ಕಾರ್ಯ ವಿಧಾನ ಬದಲಾಗುತ್ತದೆ, ಜಾಗರೂಕತೆ ಹೆಚ್ಚಾಗುತ್ತದೆ, ಆಲೋಚನೆಗಳು ತೀವ್ರವಾಗಿರುತ್ತದೆ. ಒಟ್ಟಲ್ಲಿ ಮನಸ್ಸು ದೇಹದಲ್ಲಾಗುವ ಬದಲಾವಣೆಗಳಿಗೆ ಅಲ್ಪ ಪ್ರಮಾಣದಲ್ಲಿದ್ದರೆ ಪ್ರಚೋದನಾಕಾರಿಯಾಗಿ ವರ್ತಿಸುತ್ತಾ ವರ್ತಿಸುತ್ತೇನೆನ್ನುವುದು ನಿಜ. ಆದರೆ ತೀವ್ರವಾದರೆ ಅನ ಅನುಕೂಲಕರವಂತೂ ಅಲ್ಲವೇ ಅಲ್ಲ. ಹಾಗಾಗಿ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ನೀವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಡಬೇಕಂದ್ರೆ ಏನೆಲ್ಲ ಮಾಡಬೇಕಪ್ಪ? ಯೋಗ ಮಾಡಬೇಕು, ವಾಕಿಂಗ್ ಮಾಡಿ, ಯೋಗ ಮಾಡಿ. ಯೋಗ ಮಾಡಿದ್ರೆ ನಿಮ್ಮ ಮನಸ್ಸು ನಿಮ್ಮ ಹಿಡಿತದಲ್ಲಿರುತ್ತೆ. ಮನಸ್ಸಿಗೆ ಮತ್ತು ದೇಹಕ್ಕೆ ಮಾನಸಿಕವಾಗಿ ವಿಶ್ರಾಂತಿ ಹೇಗೆ ತಗೊಳ್ಳೋದು ಅಂದರೆ ವಾಕಿಂಗ್ ಮಾಡಿ, ಯೋಗ ಮಾಡಿ, ಯಾವಾಗಲೂ ಪಾಸಿಟಿವ್ ಆಗಿರಿ, ಒಳ್ಳೆ ಒಳ್ಳೆ ಆಲೋಚನೆಗಳನ್ನು ಮಾಡಿ, ನೆಗೆಟಿವ್ ಆಲೋಚನೆಗಳಿಂದ ದೂರ ಬನ್ನಿ, ಬರೀ ಪಾಸಿಟಿವ್ ಆಲೋಚನೆಗಳನ್ನ ಅಷ್ಟೇ ಮನಸ್ಸಲ್ಲಿ ಇಟ್ಕೊಳ್ಳಿ. ಆವಾಗ ಖಂಡಿತ ಎಂಥ ಸನ್ನಿವೇಶ ಆಗಲಿ, ಸಂದರ್ಭ ಎಂಥದೇ ಇರಲಿ, ಅದಕ್ಕೆ ಉತ್ತರಿಸುವಂಥ ಜಾಣ್ಮೆ ನಿಮ್ಮಲ್ಲಿ ಬರುತ್ತೆ. ಅದಕ್ಕೆ ಸನ್ನಿವೇಶಕ್ಕೆ ಒಗ್ಗು ಒಗ್ಗುವಂಥ ಮನಸ್ಥಿತಿ ನಿಮ್ಮದಾಗತ್ತೆ. ಏನಕ್ಕೂ ಹೆದರ್ಕೊಳ್ಬೇಡಿ, ಒಳ್ಳೆಯದಾಗತ್ತೆ. ಕಷ್ಟ ಸಮಸ್ಯೆಗಳು ಯಾರಿಗೆ ತಾನೇ ಬರಲ್ಲ, ಎಲ್ಲರಿಗೂ ಬರುತ್ತೆ. ಬಂದಿರೋಂಥ ಸಮಸ್ಯೆಗಳನ್ನು ಎದುರಿಸುವಂಥ ಶಕ್ತಿ ನಿಮ್ಮಲ್ಲಿರಬೇಕು. ನೀವು ನಿಮ್ಮ ದೇಹನ, ನಿಮ್ಮ ಶರೀರನ ನಿಮಗೆ ಹೇಗೆ ಬೇಕೋ ಹಾಗೆ ರೂಪಿಸ್ಕೊಳ್ಳುವಂಥ ಶಕ್ತಿ ಖಂಡಿತ ನಿಮ್ಮಲ್ಲಿರುತ್ತೆ. ಆರೋಗ್ಯಕರ ಜೀವನ ನಮ್ಮದಾಗಿರಬೇಕು ಅಷ್ಟೆ. ಆರೋಗ್ಯಕರ ಜೀವನಕ್ಕೆ ಏನೆಲ್ಲ ಬೇಕು? ಒಳ್ಳೆ ಫುಡ್ ತಿನ್ನಬೇಕು, ಒಳ್ಳೆಯದನ್ನಷ್ಟೇ ಯೋಚನೆ ಮಾಡಿ, ವಾಕಿಂಗ್ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ. ಆಗ ಆ ಖಂಡಿತ ಮನಸ್ಸಿಗೆ ಮತ್ತು ದೇಹಕ್ಕೆ ವಿಶ್ರಾಂತಿ ಮಾನಸಿಕವಾಗಿ ನಿಮ್ಮ ನಿಮ್ಮಲ್ಲೇ ಅದು ಅಭಿವೃದ್ಧಿ ಆಗುತ್ತೆ. ಏನೇ ಸಮ್ ಸಮಸ್ಯೆಗಳು, ಸನ್ನಿವೇಶಗಳು ಎಂಥದ್ದೇ ಇರಲಿ, ಸನ್ನಿವೇಶ ಎಂಥದ್ದೇ ಕ್ರಿಯೇಟ್ ಆಗಿರಲಿ, ಅವಕಾಶಗಳನ್ನಾಗಿ ಅದನ್ನು ಮಾರ್ಪಾಡು ಮಾಡಿಕೊಂಡು ಅದಕ್ಕೆ ಸೊಲ್ಯೂಷನ್ನ ಹುಡ್ಕೊಳ್ಳೋವಂಥ ದಾರಿ ನಿಮ್ಮದಾಗತ್ತೆ. ಆವಾಗ ಆಟೋಮೆಟಿಕ್ಕಾಗಿ ನೂರು ಜನ ಬಂದರೂ ಉತ್ತರಿಸುವಂಥ ಶಕ್ತಿ ನಿಮ್ಮದಾಗತ್ತೆ. ತಾಳ್ಮೆ, ಸಹನೆ ಜೀವನದಲ್ಲಿ ತುಂಬ ಮುಖ್ಯ. ಎರಡೂ ನಿಮ್ಮದಾಗಿರಲಿ.